ಸ್ವಂತ ಬ್ರಹ್ಮದೇವನೇ ನಿಮ್ಮ ಹಣೆಬರಹವನ್ನು ಉತ್ತಮವಾಗಿ ಮತ್ತೊಮ್ಮೆ ಬರೆಯುವ ದೇವಸ್ಥಾನದ ಬಗ್ಗೆ ನಿಮಗೆಷ್ಟು ಗೊತ್ತು? ಈ ವರವನ್ನು ಸ್ವಂತ ಶಿವನೇ ಬ್ರಹ್ಮನಿಗೆ ನೀಡಿದ್ದಾರೆ. ಹಾಗಾದರೆ ಆ ದೇವಸ್ಥಾನ ಯಾವುದು, ಆ ದೇವಸ್ಥಾನಕ್ಕಿರುವ ದಂತಕಥೆ ಏನು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ನಾವು ಹುಟ್ಟುವ ಮೊದಲೇ ಬ್ರಹ್ಮದೇವನು ನಮ್ಮ ಹಣೆಬರಹವನ್ನು ಬರೆದಿರುತ್ತಾನೆ ಎಂದು ಹಿಂದೂ ಶಾಸ್ತ್ರಗಳು, ಪುರಾಣಗಳು ಹೇಳುತ್ತವೆ. ಸ್ವಂತ ಬ್ರಹ್ಮದೇವನೇ ತಾನು ಬರೆದ ಹಣೆಬರಹವನ್ನು ಮತ್ತೊಮ್ಮೆ ಬರೆಯುವ ಅಥವಾ ಸರಿಪಡಿಸುವ ವಿಶಿಷ್ಟ ದೇವಸ್ಥಾನ ನಮ್ಮ ಭಾರತದಲ್ಲಿದೆ ಎಂದರೆ ನೀವು ನಂಬಲೇಬೇಕು. ಅಂತಹ ಅಪರೂಪದ ದೇವಸ್ಥಾನವಿರುವುದು ತಮಿಳುನಾಡು ರಾಜ್ಯದ ತಿರುಚಿರಾಪಳ್ಳಿ ಜಿಲ್ಲೆಯ ತಿರುಪತ್ತೂರಿನಲ್ಲಿ. ಆ ದೇವಸ್ಥಾನವನ್ನು ತಿರುಪತ್ತೂರ್ ಬ್ರಹ್ಮಪುರೀಶ್ವರರ್ ದೇವಾಲಯ ಎಂದೇ ಕರೆಯುತ್ತಾರೆ. ಇದೊಂದು ಶಿವಾಲಯವಾಗಿದ್ದು ಸುತ್ತಮುತ್ತಲಿನ ಗ್ರಾಮಕ್ಕೆ ಹಾಗೂ ದಕ್ಷಿಣ ಭಾರತದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಈ ತಿರುಪತ್ತೂರು ಬ್ರಹ್ಮಪುರೀಶ್ವರರ್ ದೇವಾಲಯವು ಒಂದು ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ. ಈ ದೇವಸ್ಥಾನಕ್ಕೆ ಬರುವ ಭಕ್ತರು ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸುವ ಮೂಲಕ ತಮ್ಮ ಹಣೆಬರಹವನ್ನು ಪುನಃ ಬರೆದುಕೊಳ್ಳಬಹುದು ಎಂದು ಅಪಾರವಾಗಿ ನಂಬುತ್ತಾರೆ. ನಿಮ್ಮ ಜಾತಕದಲ್ಲಿ ಗುರುದೋಷ ಹೊಂದಿದರೆ ಅಂಥವರ ಬಾಳಲ್ಲಿ ಮದುವೆ ವಿಳಂಬ, ವೃತ್ತಿ ಜೀವನ, ಸಂತಾನ ಸಮಸ್ಯೆಯಂತಹ ಅನೇಕ ತೊಡಕುಗಳು ಜೀವನದಲ್ಲಿ ಎದುರಾಗಬಹುದು. ಅಂಥವರಿಗೆ ಈ ದೇವಸ್ಥಾನವು ಪರಿಹಾರ ಕ್ಷೇತ್ರವಾಗಿದೆ. ಈ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕುವ ಮೂಲಕ ಉತ್ತಮ ಹಣೆಬರಹಕ್ಕಾಗಿ ಪ್ರಾರ್ಥನೆ ಮಾಡುತ್ತಾರೆ. ಇದು ಇಲ್ಲಿನ ಸಂಪ್ರದಾಯವಾಗಿದೆ. ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದ ಭಕ್ತರಿಗೆ ಭವಿಷ್ಯವನ್ನು ಬ್ರಹ್ಮದೇವನೇ ಸ್ವಂತ ಪುನಃ ಬರೆಯುತ್ತಾನೆ ಎಂದು ನಂಬಲಾಗಿದೆ. ದಂತಕಥೆಯ ಪ್ರಕಾರ ಶಿವನಂತೆ ಬ್ರಹ್ಮನಿಗೂ ಐದು ತಲೆಗಳಿದ್ದವು. ಇದರಿಂದ ಬ್ರಹ್ಮನಿಗೆ ಹೆಚ್ಚು ಗರ್ವವಿತ್ತು. ತಾನು ಕೂಡ ಶಿವನಂತೆ ಸಮಾನಂತೆ ಭಾವಿಸಲು ಆರಂಭಿಸಿದನು. ಬ್ರಹ್ಮನ ಈ ವರ್ತನೆಯನ್ನು ತಗ್ಗಿಸಲು ಶಿವನು ಬ್ರಹ್ಮನ ಒಂದು ತಲೆಯನ್ನು ತೆಗೆದುಹಾಕಿದನು. ಈ ಮೂಲಕ ಆ ತಲೆಯಲ್ಲಿನ ಸೃಜನ ಶಕ್ತಿಯು ನಾಶವಾಯಿತು. ತನ್ನ ತಪ್ಪನ್ನು ತಿಳಿದು ಈ ಪಾಪದಿಂದ ಮುಕ್ತಿ ಹೊಂದಲು ಒಂದು ಸ್ಥಳದಲ್ಲಿ ಹನ್ನೆರಡು ಶಿವಲಿಂಗ ಪ್ರತಿಷ್ಠಾಪಿಸಿ ಪೂಜಿಸಿದನು. ಅದುವೇ ಈ ಬ್ರಹ್ಮ ದೇವಸ್ಥಾನ. ಬ್ರಹ್ಮದೇವನ ತಪಸ್ಸು ಮತ್ತು ಭಕ್ತಿಯನ್ನು ಮೆಚ್ಚಿ ಶಿವನು ಬ್ರಹ್ಮನ ಸೃಜನಶೀಲ ಶಕ್ತಿಯನ್ನು ನೀಡಿ ಜೊತೆಗೆ ವಿಶೇಷ ವರವನ್ನು ಕೂಡ ನೀಡಿದನು. ಅದೇನೆಂದರೆ ಇಲ್ಲಿಗೆ ನಿಷ್ಕಲ್ಮಶ ಹೃದಯದಿಂದ ಪ್ರಾರ್ಥಿಸುವ ಭಕ್ತರನ್ನು ಹಣೆಯ ಬರಹವನ್ನು ಮತ್ತೊಮ್ಮೆ ಉತ್ತಮವಾಗಿ ಬದಲಿಸುವ ಶಕ್ತಿಯನ್ನು ಪ್ರಸಾದಿಸಿದನು. ಅಂದಿನಿಂದ ಬ್ರಹ್ಮನು ಇಲ್ಲಿಗೆ ಬಂದು ನಂಬಿಕೆಯಿಂದ ಪೂಜಿಸುವ ಭಕ್ತರಿಗೆ ಭವಿಷ್ಯವನ್ನು ಮತ್ತೊಮ್ಮೆ ಬರೆಯುತ್ತಲೇ ಇದ್ದಾನೆ. ಈ ದೇವಾಲಯವು ಪ್ರತಿದಿನ ಭಕ್ತರಿಗಾಗಿ ತೆರೆದಿರುತ್ತದೆ. ಬೆಳಗಿನ ಏಳುವರೆಯಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಮತ್ತೆ ಸಂಜೆ ನಾಲ್ಕರಿಂದ ರಾತ್ರಿ ಎಂಟರವರೆಗೆ ತೆರೆದಿರುತ್ತದೆ. ಗುರುವಾರಗಳಂದು ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಈ ಸಮಯದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಇಲ್ಲಿಗೆ ಬರುತ್ತಾರೆ. ನೀವು ಈ ವಿಶೇಷವಾದ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಆದಷ್ಟು ಗುರುವಾರ ಹೋಗಿ, ಏಕೆಂದರೆ ಈ ದಿನವು ಬ್ರಹ್ಮದೇವನಿಗೆ ಅತ್ಯಂತ ನೆಚ್ಚಿನ ದಿನವಾಗಿದ್ದು ಹಳದಿ ವರ್ಣದ ಬಟ್ಟೆಗಳನ್ನು ಧರಿಸಿ ಶಿಫಾರಸು ಮಾಡಲಾಗುತ್ತದೆ.
ಈ ಲೇಖನದಲ್ಲಿ ತಿಳಿಸಲಾಗಿರುವ ದೇವಸ್ಥಾನಗಳ ಮಾಹಿತಿ, ಇತಿಹಾಸಗಳು ಮತ್ತು ನಂಬಿಕೆಗಳು ವಿವಿಧ ಆಧ್ಯಾತ್ಮಿಕ ಮೂಲಗಳಿಂದ ಸಂಗ್ರಹಿಸಲಾಗಿದೆ ಮತ್ತು ಭಕ್ತರ ವೈಯಕ್ತಿಕ ಶ್ರದ್ಧೆಯನ್ನು ಕುರಿತಾಗಿವೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.